ಮಾರ್ಗದೊಳಗೆ ಹೋಗಬೇಕಾದ್ರ ನವಲಗುಂದ ಅಂತ ಒಂದು ಊರು ಬರ್ತದೆ, ಕೇಳಿರ್ಬೋದು ಹೆಸರನ್ನು. ಆ ಹುಬ್ಬಳ್ಳಿ ತಾಲೂಕು ನವಲಗುಂದದೊಳಗೆ, ಇವತ್ತು ಅದು ತಾಲೂಕಾಗಿದೆ ನವಲಗುಂದ. ಆ ನವಲಗುಂದದೊಳಗ ಒಂದು ಮಠ, ಆ ಮಠದೊಳಗ ಒಬ್ಬ ಮಹಾನ್ ಶಿವಯೋಗಿಗಳಾಗಿ ಹೋಗುತ್ತಾರೆ. ಅವರ ಹೆಸರೇ ಅಜಾತ ನಾಗಲಿಂಗ ಶಿವಯೋಗಿಗಳು ಅಂತ. ಬಹಳ ದೊಡ್ಡ ತಪಸ್ವಿಗಳು. ಎಷ್ಟು ದೊಡ್ಡ ತಪಸ್ವಿಗಳು ಅಂದ್ರೆ ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತ ಸಾಮರ್ಥ್ಯ ಶಕ್ತಿಯನ್ನು ಉಳ್ಳಂತಹ ಶ್ರೇಷ್ಠ ಶಿವಯೋಗಿಯಾತ ಅಜಾತ ನಾಗಲಿಂಗ ಶಿವಯೋಗಿಗಳು. ಅವರ ಪ್ರತಿದಿನ ಕಾಯಕ ಏನಾಗಿತ್ತು ಅಂದ್ರ 5 ಮನೆ ಭಿಕ್ಷಾ ಬೇಡೋದು. ಎಷ್ಟು ಮನೆಗೆ? ಎಷ್ಟು ಮನೆಗೆ? ಈ ಕಡೆ ಲಕ್ಷ ಕೊಡ್ರಿ ನೀವು. ಎಷ್ಟು ಮನೆಗೆ? 5 ಮನೆಗೆ. 5 ಮನೆ ಒಳಗೆ ಹೋಗ್ತಿದ್ರು, ಬಾಗಲ ಮುಂದೆ ನಿಲ್ತಿದ್ರು, ಜೋಳಿಗೆಯನ್ನು ಹಿಡಿದು ಭಿಕ್ಷಾಂದೇಹಿ ಅಂತ ಕೂಗುತ್ತಿದ್ರು. ಆ 5 ಮನೆಯೊಳಗ ಅವತ್ತು ಯಾರಾದ್ರೂ ಏನಾದ್ರೂ ದಾನವನ್ನ ಕೊಟ್ರ ಊಟ, ಇಲ್ಲದೆ ಇದ್ರೆ ಉಪವಾಸ. ಮತ್ತೆ ಮರುದಿನ ಪ್ರಾರಂಭ 5 ಮನೆಗಳಿಗೆ ಭಿಕ್ಷಾಟನೆ ಹೋಗ್ತಾರೆ. ಒಂದು ದಿನ ಭಿಕ್ಷಾಂದೇಹಿ ಅಂತಾರೆ. ಒಂದನೇ ಮನೆಯೊಳಗೆ ತಾಯಿ ಅಂತಾಳೆ, ಈ ಮನೆಯೊಳಗೆ ಏನೂ ಮಾಡಿಲ್ಲ, ಮುಂದೆ ಹೋಗು. ಎರಡನೇ ಮನೆಗೆ ಹೋಗ್ತಾರೆ, ಭಿಕ್ಷಾಂದೇಹಿ ಅಂದ್ರು. ಆ ತಾಯಿ ಹೇಳಿದ್ಲು, ಈ ಮನೆಯೊಳಗೆ ಏನೂ ಮಾಡಿಲ್ಲ, ನಾಳೆ ಬಾ. ಒಂದೇ ಸರಿ ಕೇಳ್ತಿದ್ರು, ಎರಡನೇ ಸರಿ ಕೇಳ್ತಿರ್ಲಿಲ್ಲ. ಮೂರನೇ ಮನೆಗೆ ಹೋಗ್ತಾರೆ, ಭಿಕ್ಷಾಂದೇಹಿ ಅಂತಾರೆ, ಯಾರೂ ಕೊಡ್ಲಿಲ್ಲ. ನಾಲ್ಕನೇ ಮನೆ, ಐದನೇ ಮನೆಗೆ ಹೋಗ್ತಾರೆ, ಭಿಕ್ಷಾಂದೇಹಿ ಅಂತಾರೆ, ಯಾರೂ ಸಹಿತ ಏನನ್ನೂ ಕೊಡೋದಿಲ್ಲ. ಒಂದು ದಿನ ಹೇಗೋ ಕಳೀತಾರೆ, ಮರುದಿನ ಎರಡನೇ ದಿನಕ್ಕೆ ಮತ್ತೆ ಭಿಕ್ಷಾಟನೆಯನ್ನು ಪ್ರಾರಂಭಿಸ್ತಾರೆ. ಮತ್ತೆ ಮೊದಲನೇ ಮನೆಗೆ ಹೋಗಿ ಭಿಕ್ಷಾಂದೇಹಿ ಅಂದ್ರು, ಯಾರೂ ಕೊಡ್ಲಿಲ್ಲ. 5 ಮನೆ ಪೂರ್ಣ ಆಯಿತು. 5 ಮನೆಯೊಳಗೆ ಯಾರೂ ಸಹಿತ ಒಂದು ಅನ್ನದ ಅಗಳನ್ನು ಸಹಿತ ನೀಡ್ಲಿಲ್ಲ ದಾನವನ್ನು. ಎರಡನೇ ದಿನ ಹಾಗೆ ಹೋಯ್ತು, ಮೂರನೇ ದಿನವೂ ಸಹಿತ ಹಾಗೆ ಹೋಯ್ತು. 4 ದಿನ, 5 ದಿನ, 6 ದಿನ, 7 ದಿನ ಕಳೀತಾರೆ. ಹೀಗೆ ಒಬ್ಬ ಶ್ರೇಷ್ಠ ಶರಣ, ಒಬ್ಬ ಮಹಾಯೋಗಿ, ಯಾರು ಏನು ಕೊಡ್ಲಿಲ್ಲ. ಅವ್ವಾ, ಒಂದು ದಿನ ಉಪವಾಸ ಇರಬೇಕು ಅಂದ್ರೆ ಎಷ್ಟೋ ಕಷ್ಟ ಆಗಿ ಹೋಗ್ಬಿಡ್ತದೆ ನಮಗೆ. ಆದರೆ ವಾರ 7 ದಿನ ಒಂದು ಅನ್ನದ ಅಗಳು ಸಹಿತ ಉಣ್ಲಿಲ್ಲ ಪುಣ್ಯ ಪುರುಷ. 8ನೇ ದಿನಕ್ಕೆ ಹೋಗ್ತಾರೆ ಭಿಕ್ಷಾಟನೆಗೆ ಅಂತ. ಒಂದನೇ ಮನೆ ಕೇಳಿದ್ರು, ಯಾರೂ ಕೊಡ್ಲಿಲ್ಲ. 2, 3, 4 ಮನೆಗಳಿಗೆ ಹೋದ್ರು ಯಾರೂ ಏನು ಕೊಡ್ಲಿಲ್ಲ. 8ನೇ ದಿನಕ್ಕೆ ನಾಗಲಿಂಗ ಶಿವಯೋಗಿಗಳಂತಾರೆ, ಬಹುಶಃ ಇನ್ಯಾರೂ ಕೊಡ್ಲಿಕ್ಕಿಲ್ಲ ಅಂತ ತಿಳ್ಕೊಂಡು ಹೇಳಿ ಆ ಹುಬ್ಬಳ್ಳಿಗೆ ಹೋಗಬೇಕಾದ್ರ ಆ ನವಲಗುಂದದ ಊರ ದಂಡಿಗೊಂದು ಕೆರೆ ಇದೆ. ಆ ಕೆರೆಗೆ ನೀಲಮ್ಮನ ಜಲಾಶಯ ಅಂತ ಇವತ್ತು ನಾಮಕರಣವನ್ನು ಮಾಡಿದ್ದಾರೆ. ಆ ಕೆರೆಯ ದಂಡೆಯ ಮೇಲೆ ಹೋಗಿ ಕೂತ್ಕೊಳ್ಳುತ್ತಾರೆ. ಹೋಗಿ ಕೂತ್ಕೊಂಡು ಯೋಚನೆಯನ್ನು ಮಾಡ್ತಾರೆ. ಹಸಿವು ತಾಳೋದಿಲ್ಲ, ನೀರಡಿಕೆ ಆಗ್ತದೆ, ಹಸಿವಾಗ್ತದೆ, ಬಾಯಾರಿಕೆ ಆಗ್ತದೆ. ಏನ್ ಮಾಡ್ಬೇಕು? ಯಾರು ಏನು ಕೊಟ್ಟೇ ಇಲ್ಲ. ಹೋಗಿ ಕುಳಿತುಕೊಳ್ತಾರೆ. ಆ ಕೆರೆಯ ದಂಡೆಯ ಮೇಲೆ ದೂರದಲ್ಲಿ ಒಂದು ಗುಡಿಸಲು ಕಾಣುತ್ತದೆ. ನವಲಗುಂದದ ನಾಗಲಿಂಗ ಶಿವಯೋಗಿಗಳು ಅನ್ಕೊಳ್ತಾರೆ, ಓ, ಈ ಗುಡಿಸಲದೊಳಗಾದರೂ ಏನಾದರೂ ನನಗೆ ಸಿಗಬಹುದು ಅಂತ ವಿಚಾರ ಮಾಡುತ್ತಾರೆ. ಆ ಗುಡಿಸಲದೊಳಗ ದೂರದ ನಿಂತು ನೋಡಿ ಆ ಗುಡಿಸಲದ ಸಮೀಪಕ್ಕೆ ಹೋಗಿ ನಿಂತು ಕೂಗುತ್ತಾರೆ. 8 ದಿನಗಳ ಬಳಿಕ ಹಸಿವನ್ನ ತಾಳದೆ ಮಹಾಯೋಗಿ ಭಿಕ್ಷಾಂದೇಹಿ. ಒಳಗೆ ಕುಳಿತ ಹಣ್ಣಾದ ಮುದುಕಿ ಹೊರಗೆ ಬಂದು ನೋಡುತ್ತಾಳೆ ನಾಗಲಿಂಗ ಶಿವಯೋಗಿಗಳು. ಯಪ್ಪ, ಈ ಕಡೆ ಯಾಕೆ ಬಂದೆ ಓ ನನ್ನಪ್ಪ? ನವಲಗುಂದದ ನಾಗಲಿಂಗ ಶಿವಯೋಗಿಗಳು ಹೇಳ್ತಾರೆ, ಯವ್ವ, ಹಸಿವು ತಾಳ್ತಾ ಇಲ್ಲ, ವಾರ ಆಯ್ತು ಯಾರು ಏನು ಕೊಟ್ಟೇ ಇಲ್ಲ. ಅವ್ವ, ನಿನ್ನ ಮನಿಯೊಳಗ ಒಂದು ರೊಟ್ಟಿ ಇದ್ರ ಕೊಟ್ಟು ಪುಣ್ಯ ಕಟ್ಟಗೋರು ನನ್ನವ್ವ ಅಂದ ಒಬ್ಬ ಮಹಾಶಿವಯೋಗಿ. ತಾಯಿ ಹೇಳುತ್ತಾಳೆ, ಗುಡಿಸಲದ ಮನೆಯೊಳಗಿದ್ದ ತಾಯಿ, ಯಪ್ಪ ಶಿವಯೋಗಿ, ನಾನು ಮನೆಗೇನು ಪರೀಕ್ಷೆ ಮಾಡೋದಕ್ಕಂತ ಬಂದೆ ಏನು? ನಾನು ನಿನ್ನಂಗ ತಿರ್ಕೊಂಡು ತಿನ್ನಕ್ಕೆ, ನಾನು ನಿನ್ನಂಗ ಭಿಕ್ಷೆ ಬೇಡಕ್ಕೆ. ಯಪ್ಪ, 2 ದಿನದಿಂದ ಈ ಶರೀರಕ್ಕ ತ್ರಾಸ ಬಂದದ, ಜಡ್ಡಿಗೆ ತುತ್ತಾಗ್ಯದ, 2 ದಿನ ಆಯ್ತು ನನ್ನಪ್ಪ, ನಾನು ಎಲ್ಲಿ ಹೋಗಿಲ್ಲ. ಒಂದ್ ಮನೆಗೆ ಹೋಗಿದ್ಯಾ, ಒಂದು ರೊಟ್ಟಿ ಕೊಟ್ಟಿದ್ರು, ಅದ ರೊಟ್ಟಿಗೆ ಪಲ್ಯ ಸರಿ ಕೊಟ್ಟಿರ್ಲಿಲ್ಲ ನನ್ನಪ್ಪ. ನನ್ನ ಮನಿಯೊಳಗ ವಾರದ ಹಿಂದೆ 4 ಒಣ ಮೆಣಸಿನಕಾಯಿ ಇದ್ದು ಅದನ್ನ ಒಳ್ಳು ಕಲದೊಳಗ ಅರಿದು ಚಟ್ನಿ ಮಾಡ್ಕೊಂಡು ತಿಂದಿನೋ ನನ್ನಪ್ಪ. ನನ್ನ ಮನಿಯೊಳಗೆ ಏನೂ ಇಲ್ಲೋ ಶಿವಯೋಗಿ, ನಾಳೆ ಬಾರೋ ನನ್ನಪ್ಪ, ನಿನ್ನ ಕೊಡ್ತೀನಿ ಅಂತ ತಾಯಿ. ಹಸಿವನ್ನ ತಾಳದ ಯೋಗಿ ಪುನಃ ಕೇಳ್ತಾನೆ, ಅವ್ವ ಏನರೇ ಇದ್ರ ಕೊಡು ನನ್ನವ್ವ, ಹೊಟ್ಟೆ ಬಹಳ ಹಸಿವಾಗ್ಯದ ನನಗ. ಅವ್ವ, ವಾರಗಟ್ಲೆ ಹಸಿವನ್ನ ತಾಳದ ಒಬ್ಬ ಮಹಾಯೋಗಿ ಕೇಳುತ್ತಾನೆ ಆ ತಾಯಿಗೆ, ಏನಾದ್ರೂ ಕೊಡು. ತಾಯಿ ಮತ್ತೆ ಕೈಗಳನ್ನು ಮುಗಿದು ಶಿವಯೋಗಿಗೆ ಹೇಳುತ್ತಾಳೆ, ಯಪ್ಪ, ನಿಜವಾಗ್ಲೂ ಕೈ ಮುಗಿತೇನೆ, ನನ್ನ ಮನೆಯೊಳಗೆ ಏನೂ ಇಲ್ಲ, ನಾಳೆ ಬಾ, ನಿನ್ನ ಖಂಡಿತ ನಾನು ಕೊಡ್ತೇನೆ, ನೀನು ಪ್ರಸಾದ ಮಾಡುವಂತೆ. ಶಿವಯೋಗಿ ಹೇಳುತ್ತಾನೆ, ಅವ್ವ, ಹೊಟ್ಟೆ ಹಸಿವು ತುಂಬಾ ಆಗಿದೆ, ಹೊಟ್ಟೆ ಹಸಿವು ತಾಳೋದಕ್ಕಾಗಿ ಆಗ್ತಾ ಇಲ್ಲ. ಅವ್ವ, ನೀ ಏನು ಒಳ್ಳು ಕಲ್ಲದೊಳಗೆ ಮೆಣಸಿನಕಾಯಿ ಎರೆದಿಯಲ್ಲ, ಆ ಕಲ್ಲು ನನಗ್ ಕೊಡು ಅಂತ ಒಬ್ಬ ಶಿವಯೋಗಿ. ಕಲ್ಲು ನನಗ್ ಕೊಡು. ತಾಯಿ ಅಂತಾಳೆ, ಯಪ್ಪ ಆ ಕಲ್ಲು ತಗೊಂಡು ಏನು ಮಾಡ್ತಿ? ಯವ್ವ ಹಸಿವು ತಾಳ್ತಾ ಇಲ್ಲ, ಆ ಕಲ್ಲರೆ ಕೊಡು ನನಗ ಅಂತಾನ. ತಾಯಿ ಶಿವಯೋಗಿ ಮಾತನ್ನ ಮೀರದೆ ತಾಯಿ ಆಯ್ತು ಅಂತ ತಿಳ್ಕೊಂಡು ಹೇಳಿ ಅದೇನು ಚಟ್ನಿ ಮಾಡಿದ್ಲಲ್ಲ ಮೆಣಸಿನಕಾಯಿ ಎರೆದು, ಆ ಕಲ್ಲನ್ನ ತಂದು ಶಿವಯೋಗಿ ಕೈಯೊಳಗೆ ಹೀಗ ಕೊಡ್ತಾಳ, ತಗೋರೋಪ. ಹಸಿವನ್ನ ತಾಳದೆ ಯೋಗಿ ಹೊಟ್ಟೆ ಹಸಿವಿನ ಬಳಲಿಕೆಗಾಗಿ ಆ ತಾಯಿ ಏನು ಕಲ್ಲಿನೊಳಗೆ ಮೆಣಸಿನಕಾಯಿ ಎರೆದಿದ್ಲಲ್ಲ, ಆ ಕಲ್ಲನ್ನು ನೆಕ್ಕೋದಕ್ಕೆ ಪ್ರಾರಂಭ ಮಾಡುತ್ತಾನೆ ಒಬ್ಬ ಶಿವಯೋಗಿ, ಹಸಿವನ್ನ ತಾಳದೆ ಇರುವಕ್ಕಾಗಿ. ಆ ಕಲ್ಲು ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದ. ನಿಮಗ್ ಗೊತ್ತಿರ್ಲಿ, ಆ ಶಿವಯೋಗಿ ಆ ಕಲ್ಲನ್ನ ಹೆಂಗ ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದ್ನು. ಆ ಕಲ್ಲು ಪೂರ್ಣ ನೆಕ್ಕುವುದರೊಳಗಾಗಿ, ಆ ಕಲ್ಲನ್ನ ಪೂರ್ಣ ನೆಕ್ಕಿ ಮುಗಿಸುವುದರೊಳಗಾಗಿ ಆ ಕಲ್ಲು ಶಿವಯೋಗಿ ಕೈಯೊಳಗೆ ಏನಾಗಿತ್ತಂದ್ರೆ ಬಂಗಾರದ ಕಲ್ಲಾಗಿತ್ತಂತ, ಬಂಗಾರದ ಕಲ್ಲಾಗಿತ್ತಂತೆ. ಆ ಬಂಗಾರದ ಕಲ್ಲನ್ನ ಆ ತಾಯಿ ಮಡಿಲಿಗೆ ಹಾಕಿ ಹೇಳ್ತಾನೆ ಶಿವಯೋಗಿ, ಅವ್ವ ಇವತ್ತಿನಿಂದ ನೀನು ನಿನ್ನ ಮನೆ ಇರುವರೆಗೆ ಎಂದೂ ಸಹಿತ ಜಂಗಮರ ದಾಸೋಹವನ್ನ ನಿಲ್ಲಿಸಬೇಡ, ನಿರಂತರವಾಗಿ ನೀನು ದಾಸೋಹವನ್ನ ಮಾಡುವಂತೆ ಹೇಳಿ ಆ ಕಲ್ಲನ್ನ ಆ ತಾಯಿಯ ಮಡಿಲಿಗೆ ಹಾಕಿ ಕೊಟ್ಟು ಬಂದ್ಬಿಟ್ಟ. ಪ್ರತಿನಿತ್ಯ ನೀನು ಜಂಗಮರಿಗೆ ದಾಸೋಹವನ್ನ ಮಾಡು ಅಂತ ಹೇಳಿ ಆ ಕಲ್ಲನ್ನ, ಬಂಗಾರದ ಕಲ್ಲನ್ನ ಕೊಟ್ಟು ಯಥಾ ಪ್ರಕಾರ ತನ್ನ ಕಾಯಕಕ್ಕೆ ಅಣಿಯಾದ ಒಬ್ಬ ಮಹಾಯೋಗಿ. 10 ವರ್ಷದ ಬಳಿಕ ಇದೇನು ಗುಡಿಸಲದಾಗಿತ್ತಲ್ಲ ಮುದುಕಿ, ಅರಮನೆ ಕಟ್ಕೊಂಡ್ಲಿಕ್ಕಿ. ದೇವ್ರು ನೋಡ್ರಿ ಪರೀಕ್ಷೆ ಮಾಡ್ತಾನೆ, ಕೊಟ್ಟು ನೋಡ್ತಾನೆ, ಇಸ್ಕೊಂಡು ನೋಡ್ತಾನೆ. ಗುಡಿಸಲದೊಳಗಿದ್ದ ಮುದುಕಿ ಅರಮನೆ ಕಟ್ತು. ಒಂದಂತಸ್ತಲ್ಲ, ಮೂರಂತಸ್ತು ಬಿಲ್ಡಿಂಗ್ ಕಟ್ಟಿದ್ಲು. ಆ ಮೂರಂತಸ್ತು ಮ್ಯಾಲಿ ತೂಗು ಉಯ್ಯಾಲೆ ಮಂಚ ಇಟ್ಲು. ತಳಕುಂತು ತೂಗಿದ್ರ ಹಾಕಿರ್ಲಿಲ್ಲ. ಆ ಮೂರಂತಸ್ತು ಮ್ಯಾಲೆ ಇಟ್ಟಾಳ ಮಂಚ. ಅಲ್ಲಿ ಕುಂತು ಉಯ್ಯಾಲೆ, ಅಲ್ಲೇ ಊಟ, ಕೈಗೊಂದು ಆಳು, ಕಾಲಿಗೊಂದು ಆಳು, ಉಣಸಾಕೊಂದು ಆಳ, ಮನಗಸಾಕೊಂದು ಆಳ. ಎಂತ ಐಷಾರಾಮಿ ಜೀವನ ಅಲ್ವೇ. ಗುಡಿಸಲದೊಳಗಿದ್ದ ಮುದುಕೆಯ ಸ್ಥಿತಿ ರಾಣಿ ಹಾಗೆ ಬದಲಾಯಿತು. ಮನೆ ಅರಮನೆ ಆಯಿತು. 10 ವರ್ಷದ ಬಳಿಕ ಯಥಾ ಪ್ರಕಾರ ಶಿವಯೋಗಿ ಪುನಃ ಅದೇ ಮನೆಗೆ ಭಿಕ್ಷೆಗೆ ಹೋದ.
ಮುಂದೆ ನಿಂತು ಭಿಕ್ಷಾಂದೇಹಿ ಅಂದ. ಆಗ ಆ ತಾಯಿ ಹೇಳ್ತಾಳೆ, ಮೂರು ಅಂತಸ್ತು ಮೇಲೆ ಕುಳಿತ ತಾಯಿ ಹೇಳ್ತಾಳೆ, ಭಿಕ್ಷಾಂದೇಹಿ ಅಂತ ಕೂಗಿದ ನವಲಗುಂದದ ನಾಗಲಿಂಗ ಶಿವಯೋಗಿಗಳ ಧ್ವನಿಯನ್ನ ಕೇಳಿ ಹೇಳ್ತಾಳ, ಮನೆಯೊಳಗ ಕೆಲಸ ಮಾಡುವ ಆಳಿಗೆ ಹೇಳ್ತಾಳ, ಏ ಬಾಯಿಲ್ ತಳಗ ನಾಗಲಿಂಗ ಶಿವಯೋಗಿ ಬಂದಾನ, ಅವಂಗ ರೊಟ್ಟಿ ಗಿಟ್ಟಿ ಏನಾರ ಕೊಟ್ಗಿಟ್ಟಿ ಏನು ಕೊಡಕ್ ಹೋಗಬೇಡ, ಒಳ್ಳು ಕಲ್ಲು ತಗೋ, ಬಹಳ ಖಾರ ಇರುವ ಮೆಣಸಿನಕಾಯಿ ಅರದು ಕೊಡು, ನೆಕ್ಕಿ ಹೊಕ್ಕನ ಅಂದ್ಲಂತ. ಇದು ತುಂಬಿ ಬಂದಂಗಲ್ಲೇನು? ಶಿವಯೋಗಿ ಆಗ ಹೇಗಿದ್ದ, ಈಗೂ ಹಾಗೆ ಇದ್ದ. ಮನಸ್ಸಿನಲ್ಲಿ ಬದಲಾವಣೆ ಇರಲಿಲ್ಲ, ಮುಖದಲ್ಲಿ ಬದಲಾವಣೆ ಇರಲಿಲ್ಲ, ಭಾವ ಮಾತ್ರ ಒಂದೇ ಇತ್ತು. ಭಿಕ್ಷಾಂದೇಹಿ ಅಂದ. ಮನೆ ಆಳು ಮಾಲಕ್ತಿ ಹಂಗ ಹೇಳ್ತಾಳ, ಹಂಗ ಕೇಳಲೇಬೇಕು. ಆ ಕಲ್ಲು ತಂದು ಕೊಟ್ಲು. ಅಲ್ಲಿ ಹೇಗೆ ನೆಕ್ಕಿದ್ದ ಅದೇ ಪ್ರಕಾರ ಇಲ್ಲಿ ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದ. ಆದರೆ ಬದಲಾವಣೆ ಇಷ್ಟೇ, ಅಲ್ಲಿ ಕೊಡುವುದರೊಳಗಡೆ ಭಕ್ತಿ ಇತ್ತು, ಕಲ್ಲು ಹೋಗಿ ಬಂಗಾರ ಆಗಿತ್ತು. ಕೊಡುವುದರೊಳಗಡೆ ಸ್ವಾರ್ಥ ತುಂಬಿತ್ತು. ಶಿವಯೋಗಿ ಪುನಃ ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದ. ಆ ಶಿವಯೋಗಿ ಹೆಂಗ ನೆಕ್ಕೋದಕ್ಕೆ ಪ್ರಾರಂಭ ಮಾಡಿದ, ಮೂರಂತಸ್ತು ಮ್ಯಾಲೆದ್ದ ಮುದುಕಿ ಹೊಟ್ಟಿ ಒಳಗೆ ಉರಿ ಬಿದ್ದು ತಳಗುಳ್ಳಾಡ್ಕೊಂತ ಬಂದು ಗುರುಗಳ ಪಾದಕ್ಕೆ ಬಂದು ಬೀಳ್ತಾಳ. ಯಪ್ಪ ನಂದು ತಪ್ಪಾಗ್ಯದ, ಕ್ಷಮಾ ಮಾಡುವಂತಾಳ. ಶಿವಯೋಗಿ ಅಂತಾನ, ನೀನು ಈ ಸ್ಥಾನಕ್ಕೆ ಅರ್ಹ ಅಲ್ಲ, ಮೊದಲು ಯಾವ ಸ್ಥಾನದಾಗಿದ್ದೆ ಅದ ಸ್ಥಾನದಾಗ ಹೋಗಿರುವಂತ ಪುನಃ ಯೋಗಿ ಶಾಪ ಕೊಡ್ತಾನ. ಮತ್ತ ಗುಡಿಸಲದೊಳಗ ಬಂದ ಬೀಳ್ತಾಳ ಮುದುಕಿ. ಕೊಡಬೇಕು, ಕೊಟ್ರ ದೇವರು ಅರಮನೆಯೊಳಗ ಹೋಗಿ ಇಡ್ತಾನ. ದಾನ ಧರ್ಮಗಳ ಮಾಡೋದಂದ್ರ ಬ್ಯಾಂಕ್ನೊಳಗ ಎಫ್ಡಿ ಇಟ್ಟಂಗ, ಡಿಪಾಸಿಟ್ ಮಾಡ್ದಂಗ. ನಮ್ಮೂರೊಳಗ ಹೋದಾರ, ಬರೇ ಮತ್ ನಮ್ಮೂರಾಗ ಅದಾರ ಅಂತ ಅಟ್ಟ ತಿಳ್ಕೊಬೇಡ್ರಿ, ನಿಮ್ಮೂರಾಗ ಹೋದಾರ ಅಂತ ಜಿಪುಣ್ರು. ಎಷ್ಟು ಜಿಪುಣ್ರು ಇರ್ತಾರ ಅಂದ್ರ ಅವ್ರ ಮನೆಗೆ ಹೋಗ್ಬೇಕು ಇವರೆಲ್ಲ ಹುಡುಗರು. ಮಠ ಮಠ ಮಧ್ಯಾಹ್ನದೊಳಗೆ ಏನರೇ ಪಟ್ಟಿ ಬೇಡಕ್ ಹೋದ್ರ ಅಂದ್ರ ಅವ ಅಂತಾನ, ಹುಚ್ಚುಗಡ್ರೆ ಇಂಥ ಮಠ ಮಠ ಮಧ್ಯಾಹ್ನದಾಗ ಯಾರ ಲಕ್ಷ್ಮಣ್ ಹೊರಗ್ ಕಳಿಸ್ತಾರ, ಸಾಯಂಕಾಲ ಬರ್ರಿ ಅಂತ ನಾವು. ಮತ್ ಇವು ಬಿಡ್ಲಾರ ಹುಡುಗರು ಮತ್ತ ಸಾಯಂಕಾಲ ಹೋದವ್ರ ಮನೆಗೆ ಮತ್ತ ಹೋಗಿ ಅವ್ರ ಪುರಾಣ ಹಚ್ಚೇವ್ರಿ, ಬಾಳ ಚಲೋ ನಡೆದದೆ, ನೀವು ಸ್ವಲ್ಪ ದಾಸೋಹಕ್ಕೆ ಏನಾರೇ ಕೊಡ್ಲೇಬೇಕು. ಅವಾಗ ಮತ್ತಂದ, ಹುಚ್ಚ, ಇಂಥ ಕತ್ತಲ್ನ್ಯಾಗ ಇಂಥ ರಾತ್ರಿ ಒಳಗೆ ಯಾರು ಲಕ್ಷ್ಮಣ ಹೊರಗ್ ಕಳಿಸ್ತಾರೆ, ನಡ್ ನಡ್ರಿ ಈಗ ಬರಬೇಡ, ಬೆಳಗ್ಗೆ ಬರ್ರಿ ಅಂದವ. ಮತ್ ಮತ್ತ ಇವು ಬಿಡ್ಲಾರ ಮನುಷ್ಯರು ಮತ್ತ ಬೆಳಗ್ಗೆ ಹೋಗಿ ನಿಂತು ಅವ್ರಿಗೂ ಮಾಡು ಮನೆ ಮುಂದೆ. ಮತ್ತವ ಗವ ಅಂದ, ಅಲ್ಲೋ ಇಟ್ಟೊತ್ನ್ಯಾಗ ಬಂದ್ರೆ ಹೆಂಗ, ಇನ್ನು ಜಳಕ್ಕಿಲ್ಲ, ಪೂಜೆ ಇಲ್ಲ, ನಾಷ್ಟ ಇಲ್ಲ, ಏನೂ ಇಲ್ಲಪ್ಪ. ಅಲ್ಲೋ ಹಿಂಗ್ಯಾಕ್ ಮಾಡಾಕತ್ತೀರಿ, ಕೊಡ್ತೇವೆ ತಗೋರಿ. ಏ ಇಲ್ರಿ ಗೌಡ್ರ, ನೀವು ಕೊಡ್ಲೇಬೇಕು ಅಂತ ತಿಳ್ಕೊಂಡು ಹೇಳಿ ಹಠ ಮಾಡಿ ಕಾಡಿ ಬೇಡಿ ಪೀಡಿಸಿಕೊಂಡು ಯಾವ ವ್ಯಕ್ತಿ ದಾನ ಕೊಡ್ತಾನಲ್ಲ ಆತನ ದಾನ ಎದಕ್ಕೆ ಶ್ರೇಷ್ಠ ಆಗ್ತದೆ ಅಂದ್ರೆ ರಕ್ತಕ್ಕೆ ಶ್ರೇಷ್ಠ ಆಗುತ್ತದಂತೆ, ರಕ್ತಕ್ಕೆ ಶ್ರೇಷ್ಠ ಆಗುತ್ತದಂತೆ. ನೀವು ಅಮೃತಕ್ಕೆ ಸಮಾನರಾಗ್ತಿರೋ, ನೀರಿಗೆ ಸಮಾನರಾಗ್ತಿರೋ, ರಕ್ತಕ್ಕೆ ಸಮಾನರಾಗ್ತಿರೋ ನನಗೆ ಗೊತ್ತಿಲ್ಲ. ಆದರೆ ಇರುವುದರೊಳಗಾಗಿ ಶರಣರ ಪುರಾಣಕ್ಕೆ ಏನರೆ ಕೊಟ್ಟೇ ಹೋಗ್ಬೇಕು ಹೊರತಾಗಿ ಹಾಗೆ ಹೋಗ್ಬಾರ್ದು, ಹಾಗೆ ಹೋಗ್ಬಾರ್ದು, ಕೊಡ್ಬೇಕು.